ಸಿಎಂ ಸಿದ್ದರಾಮಯ್ಯ ಅವರು ಫುಲ್ ಟೆನ್ಷನ್ ನಲ್ಲಿದ್ದಾರೆ. ಫುಲ್ ಟೆನ್ಷನ್, ಪ್ರಾಸಿಕ್ಯೂಷನ್ದೇ ಟೆನ್ಷನ್ ಅವ್ರಿಗೆ ಸತತವಾಗಿ. ಇವತ್ತೇ ಹೈಕೋರ್ಟ್ನಲ್ಲಿ ತೀರ್ಪು ಹೊರಬೀಳುವಂತಹ ಸಾಧ್ಯತೆ ಇದೆ. ಕೋರ್ಟ್ ವಿಚಾರಣೆಯ ಹಿನ್ನೆಲೆಯಲ್ಲಿ ಮೈಸೂರು ಪ್ರವಾಸವನ್ನ ಕೂಡ ಮುಂದೂಡಿದ್ದಾರೆ. ಬೆಳಗ್ಗೆ 11 ಗಂಟೆ ಬದಲಿಗೆ ಇವತ್ತು ರಾತ್ರಿ ಮೈಸೂರಿಗೆ ತೆರಳಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯ ಅವರು. ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯನ್ನ ಕೂಡ ನಡೆಸಬೇಕಾಗಿತ್ತು. ಪ್ರಾಸಿಕ್ಯೂಷನ್ ವಿಚಾರಣೆ ಮುಗಿದಂತಹ ನಂತರವಾಗಿ ಮೈಸೂರು ಜಿಲ್ಲಾ ಪ್ರವಾಸವನ್ನ ಮಾಡಲಿದ್ದಾರೆ. ರಾತ್ರಿ 7:30ಕ್ಕೆ HAಲ್ನಿಂದ ವಿಶೇಷ ವಿಮಾನದ ಮೂಲಕವಾಗಿ ಪ್ರಯಾಣವನ್ನ ಮಾಡಲಿದ್ದಾರೆ. ಎಸ್, ಇವತ್ತು ಬೆಳಿಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಬೇಕಾಗಿತ್ತು. ಜೊತೆಗೆ ಅಲ್ಲಿನ ಚಾಮುಂಡಿ ಪ್ರಾಧಿಕಾರದ ಜೊತೆಯಲ್ಲಿಯೂ ಕೂಡ ಇವತ್ತು ಅಭಿವೃದ್ಧಿ ಪ್ರಾಧಿಕಾರದ ಜೊತೆಯಲ್ಲಿ ಸಭೆಯನ್ನ ಕೂಡ ಏರ್ಪಡಿಸಿಕೊಂಡಿದ್ರು. ಎಲ್ಲವನ್ನೂ ಕೂಡ ಕ್ಯಾನ್ಸಲ್ ಮಾಡಲಾಗಿರುವಂತದ್ದು. ಇವತ್ತು ರಾತ್ರಿ ಹೊರಡ್ತಾ ಇದ್ದಾರೆ ನೋಡಿ. ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯವನ್ನ ಕೂಡ ಹೂಡಲಿದ್ದಾರೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಅಮಾವಾಸ್ಯೆಯ ಪೂಜೆಯನ್ನ ನೆರವೇರಿಸ್ತಾರಾ ಸಿಎಂ? ನಾಳೆಯೇ ಚಾಮುಂಡಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯನ್ನ ನಡೆಸಲಿದ್ದಾರೆ. ನಾಳೆ ಮಧ್ಯಾಹ್ನವೇ ಬೆಂಗಳೂರಿಗೆ ವಾಪಸ್ ಆಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಇವತ್ತಿನ ಕೆಲಸಗಳೆಲ್ಲವನ್ನೂ ಕೂಡ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್, ಇನ್ನು ಸಿಎಂ ಅವರಿಗೆ ಫುಲ್ ಟೆನ್ಷನ್ ಅಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಕೂಡ ನಾಳೆಗೆ ಪೋಸ್ಟ್ ಪೋನ್ ಆಗಿರುವಂತದ್ದು. ಎಷ್ಟು ಗಂಟೆಗೆ ಇನ್ನು ಅವರು ಮೈಸೂರಿಗೆ ತೆರಳುವಂತದ್ದು, ಚಾಮುಂಡಿ ಬೆಟ್ಟಕ್ಕೂ ಕೂಡ ಅವರು ಭೇಟಿಯನ್ನ ನೀಡ್ತಾರೆ. ಏನಿದೆ ಅಪ್ಡೇಟ್ಸ್ ಇದ್ರ ಬಗ್ಗೆ?
ಕುಸುಮ, ಇವತ್ತು ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ನಾಗಪ್ರಸನ್ನ ಅವರ ಪೀಠದಲ್ಲಿ ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಿದ್ದಾರೆ. ಸುಮಾರು ಮಧ್ಯಾಹ್ನ 2:30 ನಂತರವಾಗಿ ವಿಚಾರಣೆಯನ್ನ ನಾಗಪ್ರಸನ್ನ ಪೀಠ ಕೈಗೆತ್ತಿಕೊಳ್ಳಲಿದೆ. ಪ್ರಮುಖವಾಗಿ ಈಗಾಗಲೇ ಹೈಕೋರ್ಟ್ ನಲ್ಲಿ ಮೂರು ಬಾರಿ ಈಗಾಗಲೇ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು. ಈಗಾಗಲೇ ಸಿಕ್ದವ್ರ ವಾದ ಆಗಿರ್ಬೋದು, ಮತ್ತೆ ಜೊತೆಗೆ ಈಗಾಗಲೇ ಪ್ರಮುಖವಾಗಿ ರಂಗನಾಥ್ ರೆಡ್ಡಿ ಆಗಿರ್ಬೋದು, ಜೊತೆಗೆ ಪ್ರಭುಲಿಂಗ ಆವೋದ್ಗಿ, ಮೆಹ್ತಾ, ಮಹೇಂದ್ರ ಸಿಂಗ್ ಇವರೆಲ್ಲರೂ ಕೂಡ ಈಗಾಗಲೇ ವಾದವನ್ನ ಕೂಡ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಇಷ್ಟು ದಿವಸ ಏನು ವಾದಗಳನ್ನ ಮಾಡಿದ್ದಾರೆ, ವಾದವನ್ನ ಮಾಡಿದಂತ ಸಂದರ್ಭದಲ್ಲಿ ಮೂಡ ಹಗರಣ ಹೇಗಾಯ್ತು, ಮೂಡ ಹಗರಣ ಏನು ಅನ್ನೋದ್ರ ಬಗ್ಗೆ ಕೂಡ ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಕೂಡ ಈಗಾಗಲೇ ಎಲ್ಲ ವಕೀಲರು ಕೂಡ ಮಾಡಿರುವಂತದ್ದು. ಆದ್ರೆ ನ್ಯಾಯಮೂರ್ತಿಗಳು ಕೂಡ ಪ್ರಮುಖವಾಗಿ ಹೇಳಿರುವಂತದ್ದು ಸಿಎಂ ಪಾತ್ರ ಏನು ಈ ಪ್ರಕರಣದಲ್ಲಿ, ಸಿಎಂ ಪಾತ್ರ, ಸಿಎಂ ಕೈವಾಡ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂತ ರೀತಿಯಲ್ಲಿ ಕೂಡ ಮೊನ್ನೆ ಕಳೆದ ಬಾರಿ ಕೂಡ ನ್ಯಾಯಮೂರ್ತಿಗಳು ಕೇಳಿದ್ರು. ಹಾಗಾಗಿ ಇವತ್ತು ಸಿಎಂ ಪಾತ್ರ ಏನು, ಸಿಎಂ ಅವರು ಕೈವಾಡ ಏನಿದೆ, ಸಿಎಂ ಅವರ ವಿರುದ್ಧ ಯಾಕೆ ಪ್ರಾಸಿಕ್ಯೂಷನ್ ಅನ್ನ ಕೊಡ್ಬೇಕು ಅನ್ನುವಂತ ರೀತಿಯಲ್ಲಿ ವಾದಗಳು ನಡೆಯುತ್ತೆ. ಬಹುಶಃ ಇವತ್ತು ಎಲ್ಲರ ವಾದಗಳು ಕೂಡ ಮುಕ್ತಾಯವಾಗುವಂತದ್ದು. ಯಾಕಂದ್ರೆ ಈಗಾಗಲೇ ಮೂರು ಬಾರಿ ವಾದವನ್ನ ಮಾಡಿರುವಂತದ್ದು.
3 ಬಾರಿ ಹಿಯರಿಂಗ್ ಆಗಿರುವಂತದ್ದು. ಹಾಗಾಗಿ ಇವತ್ತು ಬಹುಶಃ ತಾರ್ಕಿಕ ಹಂತಕ್ಕೆ ಕೂಡ ಬರುವಂತದ್ದು. ಇವತ್ತೇ ಸಂಜೆ ಆದಷ್ಟು ಬೇಗನೆ ಇವತ್ತೇ ಕೂಡ ತೀರ್ಪನ್ನ ಬರ್ಬೋದು, ಅಥವಾ ಆ ಆದೇಶವನ್ನ, ಆ ವಾದ ಪ್ರತಿವಾದನ ಆಲಿಸಿ ಮುಂದೊಂದು ದಿವಸವನ್ನು ಕೂಡ ಆದೇಶವನ್ನ ಕಾಯ್ದಿರಿಸುವಂತ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಪ್ರಾಸಿಕ್ಯೂಷನ್ ವಿಚಾರವಾಗಿ ಏನು ಹೈಕೋರ್ಟ್ ಅಲ್ಲಿ ವಿಚಾರಣೆ ಇರುವುದಾಗಿ ಇವತ್ತಿನ ಅವರ ಟೂರ್ ಪ್ಲಾನ್ ಇದೆ, ಟೂರ್ ಪ್ಲಾನ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡು ಮೈಸೂರು ಟೂರ್ ಪ್ಲಾನ್ ಇತ್ತು, ಹಾಗಾಗಿ ಕ್ಯಾನ್ಸಲ್ ಅನ್ನ ಮಾಡಿಕೊಂಡು ನಾಳೆ ಆ ಮೈಸೂರು ಟೂರ್ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಅಂದ್ರೆ ಇವತ್ತು ಸಂಜೆ ವಿಶೇಷ ವಿಮಾನದಲ್ಲಿ ಆ ವಿಮಾನದ ಮೂಲಕವಾಗಿ ಮೈಸೂರಿಗೆ ಹೋಗಿ ಮೈಸೂರಿನಲ್ಲಿ ಸಭೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್ ನತ್ತ ಮುಖ ಮಾಡಿ ನೋಡ್ತಾ ಇದ್ದಾರೆ. ಪ್ರಕರಣ ಏನಾಗುತ್ತೆ, ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಕೂಡ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಪಡೆದುಕೊಂಡಿರುವಂತದ್ದು. ಸುಷ್ಮಾ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.